मधुरं नयनं मधुरं हसितं।
ಏನು ಸಾಮಾಜಿಕ ನ್ಯಾಯದ ಹರಿಕಾರ ಮತ್ತು ಮುತ್ಸದ್ದಿ ರಾಜಕಾರಣ ಬದ್ಧತೆ ಉಳ್ಳಿರ್ತಕ್ಕಂಥ ಸನ್ಮಾನ್ಯ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಏನು ಮೇಲೆ ಎತ್ತತಕ್ಕಂಥದ್ರಲ್ಲಿ ಎತ್ತಿದ ಕೈಯವರು. ಹಾಗಾಗಿ ಅಂಥದ್ರಲ್ಲಿ ಇವತ್ತಿನ ಸಂದರ್ಭದಲ್ಲಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಮೀಸಲಾತಿ ಬಗ್ಗೆ ಮೀಸಲಾತಿ ಎಲ್ಲೇ ಒಳ ಮೀಸಲಾತಿ ಬೇಕು ಅಂತ ಹೇಳಿ ಅನೇಕ ಮೂರು ದಶಕಗಳ ಕಾಲ ಚಳವಳಿಯನ್ನು ನಡೀತು. ಆ ಒಬ್ಬ ಸಾಮಾಜಿಕ ನ್ಯಾಯ ಹರಿಕಾರ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದು ಕೂಡಿ ಹಾಕಿ ಒಂದು ಕೋಟಿ ಐದು ಲಕ್ಷ ತೊಂಬತ್ತೇಳು ಪರ್ಸೆಂಟೇಜು ಕರ್ನಾಟಕದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ವಿಶೇಷ ಸಂಪುಟ ಸಭೆಯನ್ನು ಸೇರಿ ಹತ್ತೊಂಬತ್ತನೇ ತಾರೀಕಿಗೆ ವಿಧಾನಸೌಧದಲ್ಲಿ ವಿಶೇಷ ಸಂಪುಟ ಸಭೆ ಅವರ ನೇತೃತ್ವದಲ್ಲಿ ಸೇರಿ ಅವರು ಇವತ್ತು ಒಳ ಮೀಸಲಾತಿಗೆ ಒಂದೂರ ಒಂದು ಜಾತಿಗಳಿಗೆ ಸಮಯೋಚಿತವಾಗಿ ನ್ಯಾಯವನ್ನು ದೊರಕಿಸ್ಕೊಟ್ಟಿರ್ತಕ್ಕಂಥ ಮಹಾ ಒಂದು ದೊಡ್ಡ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಇವತ್ತಾಗಿದೆ. ಹಾಗಾಗಿ ಇವತ್ತು ಎಡಗೈ ಗುಂಪಿಗೆ ಆರು ಪರ್ಸೆಂಟೇಜು ಮತ್ತು ಬಲಗೈ ಗುಂಪಿಗೆ ಆರು ಪರ್ಸೆಂಟೇಜು ಮತ್ತು ಸ್ಪೃಶ್ಯ ಇತರೆ ಜಾತಿಗಳಿಗೆ ಒಟ್ಟು ಸೇರಿ ಐದು ಪರ್ಸೆಂಟು, ಒಟ್ಟಾರೆ ಹದಿನೇಳು ಪರ್ಸೆಂಟ್ ಎಸ್ ಸಿಗಳಿಗೆ ಬರಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನ ಮೀಸಲಾತಿಯನ್ನ ಸಮರ್ಪಕವಾಗಿ ಹಂಚಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಂಪುಟ ಸಚಿವರು ಕೂಡ ಅದು ಎಲ್ಲರೂ ಕೂಡ ಅದಕ್ಕೆ ಬೆಂಬಲಿಸಿ ಸಹಕಾರ ನೀಡಿ ಒಂದು ಒಳ ಮೀಸಲಾತಿಯನ್ನು ಹಂಚಿದ್ದಾರೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಅವರ ಸಂಪುಟ ಸಂಪುಟ ಸಚಿವರಿಗೆ ಮತ್ತು ವಿಶೇಷವಾಗಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಅಂಬೇಡ್ಕರ್ ಅನುಯಾಯಿ ಸಾಮಾಜಿಕ ನ್ಯಾಯ ಪರ ನಿಂತಿರ್ತಕ್ಕಂಥ ಯಕ್ಷಿ ಮಹದೇವಪ್ಪನವರು, ಜಿ ಪರಮೇಶ್ವರಪ್ಪ ಗೃಹ ಸಚಿವರು, ಆಮೇಲೆ ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಮತ್ತು ಎಕ್ಸೈಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ತಿಮ್ಮಾಪುರವರು ಮತ್ತು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಸಚಿವರಾಗಿರ್ತಕ್ಕಂಥ ಎ ಮುನಿಯಪ್ಪನವರು ಮತ್ತು ಏನು ತಂಗಡಿಗೆಯವರು ಮತ್ತು ಇನ್ನೂ ಅನೇಕ ಎಚ್ ಕೆ ಪಾಟೀಲ್ ಅವರು ಎಲ್ಲರನ್ನೂ ಕೂಡ ಇವತ್ತು ಎಸ್ ಸಿಗಳಿಗೆ ನಿಜವಾದಂಥ ನ್ಯಾಯನ ಒಳ ಮೀಸಲಾತಿ ಕೊಡೋದ್ರ ಮುಖಾಂತರ ಕೊಟ್ಟಿದ್ದಾರೆ. ಕರ್ತವ್ಯ ನಾವು ಅವರಿಗೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತೇ ನಾವು ಮಾಡಿದ್ದೀವಿ. ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಮಂತ್ರಿಗಳಿಗೆ ನಾನು ಇದ್ರ ಪ ಪತ್ರಿಕಾಗೋಷ್ಠಿ ಪರವಾಗಿ ಅವ್ರಿಗೆ ಸ್ವಾಗತ ಮಾಡ್ತೀನಿ, ಅವ್ರಿಗೆ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಹಾಗಾಗಿ ಆ ಅವರಿಗೆ ಆ ಸ- ಸರ್ಕಾರ ತಗೊಂಡಿರೋ ನಿರ್ಧಾರಕ್ಕೆ ನಾವು ಅಭಿನಂದನೆಗಳು ಸಲ್ಲಿಸಬೇಕಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಕ್ಕಾಗಿ ಅವರಿಗೆ ವೇದಿಕೆ.